ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪೀರ್ ಸಾಬ್ ಆಗುತ್ತಿದ್ದರು. ನಿಮ್ ಪಾರ್ಟಿಯವ್ರು ಹೇಳಿರೋ ಸರ್, ನಾನಲ್ಲ.
ಇಂಡಿವಿಜುವಲ್ ಸ್ಟೇಟ್ಮೆಂಟ್
ವಕ್ಫ್ ಬೋರ್ಡ್ ಚರ್ಚೆ ನಡೀತಾ ಇದೆ, ಏನ್
ಅದಕ್ಕೂ ಇದಕ್ಕೂ ಸಂಬಂಧ ಏನು?
ಆಗ್ತದ?
ನೀವು ಮಾತಾಡ್ತಾ ಇರೋದೇ ಬೇರೆ, ಅದು ಹೇಳ್ತಾ ಇರೋದೇ ಬೇರೆ.
ಇಂಡಿವಿಜುವಲ್ ಸ್ಟೇಟ್ಮೆಂಟ್ ಒಂದೊಂದು ಕೊಡ್ತಾರೆ,
ನೀವು
ಒಬ್ಬೊಬ್ರು
ಆಗ್ತದೆ.
ನೀವು ಮಾತಾಡ್ತಾ ಇರೋದೇ ಬೇರೆ, ಹೇಳ್ತಾ ಇರೋ ವಿಷಯನೇ ಬೇರೆ.
ಚರ್ಚೆ ಮಾಡಿ ನೀವು ಡೈವರ್ಟ್ ಮಾಡ್ತಾ ಇದ್ರ ಗಾಡಿನ ಎಲ್ಲೋ
ಇದೆಲ್ಲ ಇಂಡು ಒಬ್ಬೊಬ್ರು ಸ್ಟೇಟ್ಮೆಂಟ್ ಕೊಡ್ತಾರೆ,
ಎಲ್ಲಿಂದ ಎಲ್ಲಿ ಹೋಗ್ತಾ
ಈಗ
ಚರ್ಚೆ
ಇದ್ದೀರಾ ನೀವು?
ಗಾಡಿ ಎಲ್ಲೋ ಡೈವರ್ಟ್ ಮಾಡ್ತಾರೆ.
ಮಾಡ್ತದ?
ಭಯ ಬರ್ತದ ಇಲ್ಲ ಜನಗಳಿಗೆ?
ಪೀಸ್
ಅಲ್ಲ, ಭಯ ಬರ್ತದ ಇಲ್ಲ?
ಟೈಮ್ ಪಾಸ್ ಮಾಡ್ಬೇಕು,
ಹಾ
ಅಲ್ಲ, ಭಯ ಬರ್ತದ ಇಲ್ಲ?
ಪ್ರಾಕ್ಟಿಕಲ್ ಆಗಿ ಏನಿದೆ
ಈ ತರ ಎಲ್ಲ ಭಯದ ವಾತಾವರಣ ಹೆಂಗ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ವಕ್ಫ್ ಬೋರ್ಡ್ ನಾನು ಹೇಳ್ತಾ ಇರೋದು.
ಟೈಮ್ ಪಾಸ್ ಮಾಡ್ತಾವ್ರೆ. ವಕ್ಫ್ ಬೋರ್ಡ್ ಬಗ್ಗೆ ಮಾತಾಡಿ ಸರ್.
ಇವರೆಲ್ಲ ವಕ್ಫ್ ಬೋರ್ಡ್ ಅವರೇ.
ಅಲ್ಲಿ ಸ್ಟೇಟ್ಮೆಂಟ್ ಚರ್ಚೆ ಮಾಡಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಈಗ
ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ ಯಾತಕ್ಕೋಸ್ಕರ?
ಇದಕ್ಕೆ ನೀವು ಆದಂ ಪೀರ್ ಸರ್ ಅಶೋಕರೇ, ಆದಂ ಪೀರ್ ಖಾದ್ರಿದವ್ರು
ಬೆಂಗಳೂರಿನ ಈಗ ಬೆಂಗಳೂರ್ದು
ಆಯ್ತು, ಮುಗೀತು.
ಹೇಳ್ತಿರಲ್ಲ, ನಿಮ್ದೇ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಬಂದಾದ್ಮೇಲೆ ನಮ್ಮ ರಾಜ್ಯದಲ್ಲಿ ಒಬ್ಬ ಕೇಂದ್ರದ ಮಂತ್ರಿ ಅನಂತ್ ಕುಮಾರ್ ಹೆಗಡೆ ಅವರು ಏನಂದ್ರು, ಮಂತ್ರಿ ಆಗ್ಬಿಟ್ಟು ನಾವು ಬಿಜೆಪಿ ಸರ್ಕಾರ ಬಂದಿರೋದೆ ಸಂವಿಧಾನ ತೆಗಿಯಕಂದ್ರು.
ಬೆಂಗಳೂರು ಬೆಂಗಳೂರಲ್ಲಿ ಸರ್ವೆ ನಂಬರ್ ಇಪ್ಪತ್ತೆರಡು ಅವೆನ್ಯೂ ರೋಡ್ ಅವೆನ್ಯೂ ರೋಡ್
ಅದಕ್ಕೇನ್ ಹೇಳ್ತೀರಾ ನೀವು? ಅದಕ್ಕೇನಂತೀರಾ? ಅದಕ್ಕೇನಂತೀರಾ?
ಆ ತರ ಆ ತರ ಎಲ್ಲೂ ಹೇಳಿಲ್ಲ,
ಅದಕ್ಕೇನಂತೀರಾ?
avenue road
ಆ ತರ ಹೇಳಿಲ್ಲ ಎಲ್ಲಿನೂ.
ಮಾಡಿದ್ರಿ ಆಯ್ತು, ಸಂವಿಧಾನ ಬದಲಾವಣೆ ನೀವು ಮಾಡಿದ್ರಿ.
ಕಿತ್ತಾಡ್ತೀವಿ ಅಂತನಾ? ಅಲ್ಲ, ಇದನ್ನ ದಯವಿಟ್ಟು ನಾನು ನಮ್ಮ ಗೌರವಾನ್ವಿತ ಮಂತ್ರಿಗಳ ಹತ್ರ ವಿನಂತಿ ಮಾಡ್ತೀನಿ, ಇದನ್ನ ದಯವಿಟ್ಟು ಬೇಗ ಚೇಂಜ್ ಮಾಡಿಸ್ಕೊಡ್ರಿ.
ನಿಮ್ಮ ಮೇಲೆ ಗಣೇಶ್.
ಬೆಂಗಳೂರಿನ ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ನೂರ ಎಪ್ಪತ್ತೆರಡು ಎಕರೆ avenue road, town hall, city market ಇದು ನಮ್ಮದು ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿದ್ದೆ, ಟಿವಿಗೂ ಇಂಟರ್ವ್ಯೂ ಮಾಡಿದ್ರು ಎಲ್ಲ. ಅಲ್ಲೋಗಿ ಬಾವುಟ ಹಾರಿಸ್ತಾರಂತೆ, ಮನೆಯಲ್ಲಿ ಇರೋರ್ಗೆ ಗಲಾಟೆ ಮಾಡ್ತಾವ್ರೆ ಇವಕ್ಕೂ ಬಂದು ಬಂದು ಗಲಾಟೆ ಮಾಡ್ತಾರೆ ಸರ್ ಕಾಪಾಡಿ ಅಂತ. ಅದು ಎಲ್ಲ ಟಿವಿಯಲ್ಲೂ ಬಂದಿದೆ, ಆ ಟಿವಿ ಕ್ಲಿಪ್ಪಿಂಗ್ಸು ಕಳ್ಸ್ಕೊಡ್ತೀನಿ. ಅವರು ಅವ್ರ ತಾತನ ಕಾಲದಿಂದ ಅಲ್ಲೇ ಇದ್ದಾರೆ ಮನೆ. ಸರ್ವೆ ನಂಬರ್ ಇಪ್ಪತ್ತೆರಡು, ನೂರ ಎಪ್ಪತ್ತೆರಡು ಎಕರೆ ನಮ್ಮದು ಅಂತ ಹೇಳ್ತಾರೆ. ಹಾ ಹಾ
Survey number twenty two one seventy six.
Survey number ಹಾ ಟೌನ್ ಹಾಲ್.
Dinesh ಓಡೋ ಓಡೋಬಿಟ್ರಾ? ಇಲ್ಲ. ಹಾ, ದಿನೇಶ್ ಅವರ ತಂದೆ ಗೌರವಾನ್ವಿತ ಗುಂಡೂರಾವ್ ಅವರು, ಗೌರವಾನ್ವಿತ ಗುಂಡೂರಾವ್ ಅವರು ಅವತ್ತು ಅವ್ರು ಎಂ ಎಲ್ ಎ ಆಗಿದ್ರು, ಮುಖ್ಯಮಂತ್ರಿಗಳಾಗಿದ್ರು. ಕೊಡಗಲ್ಲಿ ಬಡವರಿಗೆ ಹಕ್ಕುಪತ್ರ ಹಂಚಿದ್ರು ಅವರು ಅವಾಗ ಮುಖ್ಯಮಂತ್ರಿ ಆಗಿದ್ದಾಗ. ಬಡವರಿಗೆ ಹಕ್ಕುಪತ್ರ ದಿನೇಶ್ ಅಲ್ಲ ಏನು ಬಡವರಿಗೆ ಹಕ್ಕುಪತ್ರ ಕೊಟ್ಟರು. ಅವ್ರು ಯಾವಾಗ, ಇವಾಗ ನಮ್ಮ ಮಧ್ಯೆ ಇಲ್ಲ, ಅವರು ತೀರೋಗಿದ್ದಾರೆ. ಈಗ ಅವ್ರು ನೋಟಿಸ್ ಕೊಟ್ಟವ್ರು. ಇದನ್ನು ಚೆಕ್ ಮಾಡ್ಕೊಳ್ಳಿ, ಸುಳ್ಳು ಹೇಳಿದ್ರೆ ಇದನ್ನು ಚೆಕ್ ಮಾಡ್ಕೊಳ್ಳಿ, ಕೊಟ್ಟಿದಾರ ಇಲ್ಲ, ಯಾಕೆ ಕೊಟ್ಟಿದ್ದಾರೆ ಅಂತಂದ್ರು ಚೆಕ್ ಮಾಡಿ. ನ್ಯಾಯನ ಅಧ್ಯಕ್ಷರೇ, ಕಾಂಗ್ರೆಸ್ ಪಾರ್ಟಿಯ ಮುಖ್ಯಮಂತ್ರಿಗಳಾಗಿದ್ದರು ಅವ್ರ ಹಕ್ಕುಪತ್ರ ಕೊಟ್ಟವ್ರೆ ಅಥವಾ ಸ್ವತಃ.
ಇಲ್ಲ, ಅಲ್ಲಿಲ್ಲ, ಇಡೀ ರಾಜ್ಯದಲ್ಲಿ ಅಶೋಕ್ ಅವರೇ, ಕೇಳಿ ಕೇಳಿ ಒಂದ್ ನಿಮಿಷ ಅಶೋಕ್
ಯಾಕೆ ಹಿಂಗೆ? ಏನಾಗಿದೆ?
ಅವ್ರು ಈಲ್ಡ್
ಏನ್
ಅವರೇ,
ಆಗಿಲ್ಲ ರೀ ಮಂತ್ರಿ, ಈಲ್ಡ್ ಆಗಿಲ್ಲ.
problem? What is the problem?
ಅಶೋಕ್ ಅವರೇ, ಇಡೀ
ಪ್ರಭು ಚವ್ಹಾಣ್,
ಮಾತಾಡ್ಲಿ ಅವರು, ಪೂರ್ತಿ ಮಾತಾಡ್ಲಿ,
ರಾಜ್ಯದಲ್ಲಿ ಬಹಳಷ್ಟು ಕಡೆ,
ಪ್ರಭು ಚವ್ಹಾಣ್,
ಆಮೇಲೆ ಹೇಳ್ರಿ.
ನೀವು ಒಂದ್ ಕಡೆ ಮೈಸೂರು ಹೇಳ್ತಾ ಇದ್ದೀರಾ, ಚಾಮರಾಜನಗರ, ರಾಯಚೂರು, ಗುಲ್ಬರ್ಗ ಹಿಂದಿನ ನಲ್ವತ್ತೈವತ್ತು ವರ್ಷ ಹಿಂದೆನೆ ಮನೆಗಳು ಕಟ್ಕೊಂಡಿದ್ದಾರೆ.
ಪ್ರಭು ಚವ್ಹಾಣ್ ಕೂತ್ಕೊಳ್ಳಿ. ಅವರು ಅಪೋಸಿಷನ್ ಮಂತ್ರಿ ಇದ್ದಾರೆ, ಕ್ಲಾರಿಫಿಕೇಶನ್ ಕೊಡ್ತಾ ಇರ್ತಾರೆ.
ವಕ್ಫ್ ಬೋರ್ಡ್ ಆಸ್ತಿಯಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. ನೋಟಿಸ್ ಕೊಟ್ಟ ಸಹಜ.
ಯಾಕೆ ನೋಟಿಸ್ ಕೊಡ್ಬೇಕೀಗ?
ಈಗ ಅವ್ರ ಮನೆ ಖಾಲಿ ಮಾಡಕ್ ಸಾಧ್ಯನಾ?
ಕಟ್ಕೊಂಡಿದ್ದಾರೆ, ಯಾಕೆ ನೋಟಿಸ್ ಕೊಡ್ಬೇಕು?
ನಾನೇ ಸೂಚನೆ ಕೊಟ್ಟಿದ್ದೀನಿ ಅಧಿಕಾರಿಗಳಿಗೆ, ಯಾವ ಬಡವ್ರ ಮನೆನೂ ಖಾಲಿ ಆಗಂಗಿಲ್ಲ ಅಂತ.
ಯಾಕೆ ನೋಟಿಸ್ ಕೊಡ್ಬೇಕು? ಹಾ, ಯಾಕೆ ನೋಟಿಸ್ ಕೊಡ್ಬೇಕು?
ಮನೆ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಒಂದ್ ಮೀಟಿಂಗ್ ಮಾಡ್ಬಿಟ್ಟು ಅವ್ರನ್ನ ಕೊಡ್ಬೇಕಂತ ತೀರ್ಮಾನ ತಗೊಂತಾ ಇದ್ವಿ ನಾವು. ಯಾರು ನೀವು ಮಾಡಕ್ ಆಗ್ಲಿಲ್ಲ ಕೆಲಸ, ನಾವ್ ಮಾಡ್ತೀವಿ.
ಮೀಟಿಂಗ್ ಮಾಡಿ ಬಿಟ್ಟು ಬಿಡಿ.
ಹೋರಾಟ ಮಾಡುತ್ತಾರೆ ಬಿಜೆಪಿ ಹೋರಾಟ ಮಾಡುತ್ತೆ, ನೋಟಿಸ್ ಕೊಡ್ತಾ ಇದ್ದೀರಾ ನೀವು.
ನೀವು ಮಾಡಿಲ್ಲ ಕೆಲಸ, ನಾವ್ ಮಾಡ್ತೀವಿ. ಅದು ನೀವು ಮಾಡಿಲ್ಲ. ಆಲ್ರೆಡಿ ವಾಸ ಮಾಡ್ತಾರೆ ನಲ್ವತ್ ನಲ್ವತ್ತು
ವಾಪಸ್
ನಾನು ಕಾನೂನು ಪ್ರಕಾರ ಕೇಳ್ತಾ ಇದ್ದೆ, ಅವ್ರೇನು ಹೇಳಿದ್ರು ಅವ್ರೇನು ಹೇಳ್ತಾರೆ.
ವರ್ಷದಿಂದ. ಮನೆ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಒಂದ್ ಮೀಟಿಂಗ್ ಮಾಡ್ಬಿಟ್ಟು ಯಾರು ಬಡವರು ವಾಸ ಮಾಡ್ತಾ ಇದ್ರೆ ಅವ್ರಿಗೆ ಕೊಡ್ಬೇಕಂತ ತೀರ್ಮಾನ ತಗೊಂತೀವಿ ನಾವು.
ವಕ್ಫ್ ಬೋರ್ಡ್ ಮೇಲೆ ಅಖಾತೆಯನ್ನ ತೆಗೆದುಹಾಕಿದ್ದೀರಾ?
ಈಗ
ವಕ್ಫ್ ಬೋರ್ಡ್ ಮೇಲೆ ಅಖಾತೆ ತೆಗೆದುಹಾಕಿದ್ದೀರಾ?
ನಿಮ್ಗೆ ಖಾತಾ ಮಾಡಿಸ್ಕೊಡ್ತಾರೆ ಬಿಡ್ರಿ.
ಅದನ್ನ ಹೇಳಿ.
ಒಂದೇ ಒಂದು ಒಂದೇ ಒಂದು ಅಡಿ ಅಡಿ ಜಾಗ ತಗೊಳಕಲ್ಲ ಬಿಡ್ರಿ, ಎಲ್ಲ
ಗೆಜೆಟ್ ನೋಟಿಫಿಕೇಶನ್ ತೆಗೆದುಹಾಕ್ತೀರಾ?
అలాగే ಜಾನಂದ್ ಅವರೇ, ಅಲ್ಲಿ ಅಪೋಸಿಷನ್
ಅವ್ರವ್ರಿಗೆ ಉಳಿಸ್ತಾರೆ.
ಇನ್ನು ಹತ್ತು ವರ್ಷದ ಮೇಲೆ ಮತ್ತೆ ವಕ್ಫ್ ಬೋರ್ಡ್ ನೋಟಿಸ್ ಕೊಡುತ್ತೆ.
ಮಾತಾಡ್ತಿರ್ತಾರೆ, ನೀವು ಅವ್ರಿಗೆ ಯಾಕೆ ಮಾತಾಡ್ತಿಲ್ಲಿ? ಅಪೋಸಿಷನ್ ಮಾತಾಡುವಾಗ
ಸನ್ಮಾನ್ಯ ಅಧ್ಯಕ್ಷರೇ, ಇದು ಅವ್ರಿಗೆ
ಸುಮ್ ಏನು
ಅಲ್ಲಿರೋ ಬಡವರಿಗೆ ಆತಂಕದಲ್ಲಿದ್ದಾರೆ. ಇವರು ನೋಟಿಸ್ ವಾಪಸ್ ತೆಗೀರಿ, ನೋಟಿಸ್ ವಾಪಸ್ ತೆಗೆಯೋದ್ರಿಂದ ಏನೂ ಆಗಲ್ಲ. ಯಾಕಂದ್ರೆ ಇವರು ಹೇಳಿದಾರಲ್ಲ ಒಂದು ಲಕ್ಷ ಚಿಲ್ಲರೆ, ಅಲ್ಲೂ ವಾಪಸ್ ತೆಗಿಬೇಕು. ಅವ್ರ ಗೆಜೆಟ್ ಅಲ್ಲಿ ಇದೆಯಲ್ಲ, ಅವ್ರದ್ದು ಗೆಜೆಟ್ ಅಲ್ಲಿ ಅಲ್ಲಿ ತೆಗಿಬೇಕು. ಅಲ್ಲಿ ತೆಗೆದಾಗೆ ಇದೆ ರಿಲೀಫ್ ಸಿಗೋದು. ಈಗ ನೋಟಿಸ್ ಕೊಟ್ಟಿದ್ದಾರೆ, ವಿಡ್ರಾ ಮಾಡಿದೆ, ಇಂತರಿಗೆ ಇನ್ನೊಂದ್ಸರಿ ನೋಟಿಸ್ ಕೊಡ್ಬೋದು. ಕಾನೂನು ಹಂಗಿದೆ, ಕಾನೂನು ಹಂಗ್ ಮಾಡ್ಬಿಟ್ಟಿದ್ದೀರ ನೀವು. ತಹಸೀಲ್ದಾರು ಡಿ ಸಿಗೆ ಬೇರೆ ದಾರಿನೇ ಇಲ್ಲ, ಅವ್ರಿಗೇನ್ ದಾರಿ ಇದೆ ಪಾಪ? ವಕ್ಫ್ ಬೋರ್ಡ್ ಅಂದ್ರೆ ಸುಪ್ರೀಂ ಅಂತ ಹೇಳಿದಾರೆ ಅವ್ರಿಗೆ. ಯಾವ ಕೋರ್ಟ್ಗೂ ಹೋಗಂಗಿಲ್ಲ. ಕೋರ್ಟ್ಗೆ ಹೋದ್ರು ನಿನ್ನ ಆಸ್ತಿ ಅಂತ ನೀನ್ ಪ್ರೂವ್ ಮಾಡ್ಬೇಕು, ಅವ್ರು ಪ್ರೂವ್ ಮಾಡಂಗಿಲ್ಲ. ಇವತ್ತು ಕೊಪ್ಪಳದಲ್ಲಿ ಪಟ್ಟಣ ಪಂಚಾಯಿತಿ ಈಗ ನಡೀತಾ ಇದೆ ಬಹಳ ವರ್ಷದಿಂದ, ಅದಕ್ಕೂ ನೋಟಿಸ್ ಕೊಟ್ಟವ್ರು. ಕೊಪ್ಪಳದಲ್ಲಿ ದಲಿತರ ಹತ್ತೆಕರೆ, ಅದೇ ದಲಿತರ ಹತ್ತೆಕರೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ಇದರಿಂದ ಈಗ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂತ ಅನ್ಸುತ್ತಾ? ಇಷ್ಟೆಲ್ಲ ನಾನು ದಾಖಲೆಗಳು ಕೊಟ್ಟು ಸರ್ವೆ ನಂಬರ್ ಕೊಟ್ಟು ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಹೇಳ್ತಾ ಇದ್ದೀನಿ, ನಾನು ಸುಳ್ಳು ಎಲ್ಲ ಹೇಳಿದ್ರು, ಸುಳ್ಳು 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 ಅಂತ. ನಾನು ಸುಳ್ಳು ಹೇಳ್ತಾ ಇದ್ದೀನಾ? ಸರ್ವೆ ನಂಬರ್ ಹೇಳಿದ್ದೀನಿ, ದಾಖಲೆ ಕೊಟ್ಟಿದ್ದೀನಿ, ಊರ ಹೆಸರು ಹೇಳಿದ್ದೀನಿ, ಮನೆ ಹೆಸರು ಹೇಳಿದ್ದೀನಿ.
ಸುಳ್ಳು
ಸುಳ್ಳು ಸುಳ್ಳು ಸುಳ್ಳು ಅಂದ್ರೆ ನಾನೇ ಸುಳ್ಳು
ಅಲ್ಲ ಅಶೋಕ್ ಅವರೇ,
ಆಯ್ತು, ಉತ್ತರ ಕೊಡ್ತಾರಲ್ಲ
ಎಲ್ಲಿ ಸುಳ್ಳಿದೆ?
ನೀವು ಸುಳ್ಳು ಹೇಳ್ತಾ ಇಲ್ಲ.
ಮತ್ತೆ
ಅಲ್ಲ, ಸುಳ್ಳು ಹೇಳ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ. Yes, it is a fact, it is a fact. ಆದ್ರೆ ವಕ್ಫ್ ರೂಲ್ಸ್
ನೀವು ಒಬ್ಬರೇ ಕರೆಕ್ಟ್ ಆಗಿ ಹೇಳಿದವರು ರಾಯರೆಡ್ಡಿ, ನೀವು ಒಬ್ಬರೇ ಕರೆಕ್ಟ್ ಆಗಿ ಹೇಳಿದ್ದೀರಾ,
ರಾಯರೆಡ್ಡಿ ಅವರು ಮಾತಾಡಿ ಮುಗಿಸ್ಲಿ.
ಆದ್ರೆ as per the Waqf Waqf Model Act two thousand sixteen ಪ್ರಕಾರ ನೀವು ತಂದಂತ ಆಕ್ಟ್ ಅನ್ನ ಜಾರಿಗೊಳಿಸ್ತಾ ಇದೆ ಕೇಂದ್ರ ಸರ್ಕಾರ
ಒಳ್ಳೇದಾಗ್ಲಿ ನಿಮ್ಗೆ.
ಆಯ್ತು, ಅವ್ರು ಮಾತಾಡ್ಲಿ,
ತಂದಂತ ಆಕ್ಟ್ ಅನ್ನ.
ಸನ್ಮಾನ್ಯ ಅಧ್ಯಕ್ಷರೇ,
Please tell the Government of India.
ನೋಡಿ,
ಮಾತಾಡ್ಲಿ.
ಹೇಳಿದ್ದು, ಅದೇ ಹೇಳಿದ್ದು, ಅದು ಹೇಳಿದ್ದಲ್ಲ ನಾನು, ಹೇಳ್ದಲ್ಲ ನಾನು, ಸತಿ ಹೇಳ್ದೆ ನಾನು.
ಈ ಜಮೀರ್ ಅಹಮದ್ನು ಸಾಕ್ಷಿ ಇದ್ದಾರೆ.
ನೀವು ಮಾಡ್ಲಿಕ್ಕೆ ಬರ್ತಾರೆ ನೋಡಿ.
ಹೇಳ್ದಲ್ಲ ನಿಮ್ದೇ ತಗೊಳಿದ್ರಿ ಹತ್ತು ವರ್ಷದಿಂದ ಹೇಳ್ದೆ ನಾನು, ಹತ್ತು ಸತಿ.
ಚಾಮರಾಜ ಜಮೀರ್ ಅಹಮದ್, ಏ ಜಮ್ ಅಣ್ಣ, ಇಲ್ಲಿ ಚಾಮರಾಜಪೇಟೆಯಲ್ಲಿ ಒಂದು ಗ್ರೌಂಡ್ ಇದೆ, ಬಹಳ ವರ್ಷಗಳಿಂದ ಹೋರಾಟ.
ಸಭಾಧ್ಯಕ್ಷರೇ, ಇವಾಗ ನಲವತ್ತೆರಡು ಸಾವಿರ ಆಸ್ತಿಗಳ ಬಗ್ಗೆ ವಿವರ ಇವಾಗ ಕೇಳಬೇಕಾಗಿದೆಯಾ ನಾವು?
ಅದರಿಂದ
ಎಷ್ಟೊತ್ತು ಆಯ್ತು?
ಆಯ್ತು, ಅವ್ರು ಮಾತಾಡ್ತಾರೆ, ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ ಈಗ.
ಆಸ್ತಿ ನಲವತ್ತೆರಡು ಸಾವಿರ ಕೂತ್ಕೊಂಡು ಕೇಳ್ಕೊಂಡಿರಕ್ಕಾಗ್ತದೆ. ಎರಡೂವರೆ ಆಸ್ತಿ
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ
ಆಯ್ತು.
ಅದನ್ನ ತೀರ್ಮಾನ ಮಾಡ್ತಾರೆ.
ಎಲ್ಲಿಂದ ಎಲ್ಲೋ ಹೋಗ್ತಾರೆ. ಸಭಾಧ್ಯಕ್ಷರೇ,
ಮಾತಾಡ್ತಾರೆ, ನೀವು
ಕನ್ಕ್ಲೂಡ್ ಮಾಡ್ಲಿ.
ಮಾತಾಡಿ.
ಸುಳ್ಳು ಮಾಹಿತಿಯನ್ನ ಕೊಡಬೇಡಿ.
ಎಲ್ಲಾದ್ರೂ
ಸಭಾಧ್ಯಕ್ಷರೇ, ಬೇರೆ ವಿಷಯಗಳನ್ನ ತಗೊಳ್ಳಿ. ಆಯ್ತು, ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಕಾಲಿಂಗ್ ಅಟೆನ್ಷನ್ ಮುಗಿಸಿ ಆಮೇಲೆ ಸಮಯ ಉಳಿದ್ರೆ ಬೇಕಾದ್ರೆ ನಿಧಾನ ಚರ್ಚೆಗೆ ಅವಕಾಶ ಕೊಡಿ. ಕಾಲಿಂಗ್ ಅಟೆನ್ಷನ್ ತಗೊಂಡು ನಿಧಾನ ಚರ್ಚೆಗೆ ಅವಕಾಶ ಕೊಡಿ.
ವಿರೋಧ ಪಕ್ಷ ನಾಯಕರು ಎಲ್ಲಿ ಎಲ್ಲಿಂದ ಎಲ್ಲಿಗೋ ಹೋಗ್ತಾರೆ.
ತಾಲೂಕಲ್ಲಿ ತುಂಬಾ ಸಮಸ್ಯೆಗಳಿದಾವೆ.
ಚಾಮರಾಜಪೇಟೆ ಮೈದಾನ ಅವ್ರಿಗೂ
ಒಂದಾದ್ರೂ ಕೂಡ ರೈತರ ಬಗ್ಗೆ ಚರ್ಚೆ ಆಗ್ಲಿಲ್ಲ, ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಲಿಲ್ಲ.
ಚಾಮರಾಜಪೇಟೆ ಮೈದಾನ ಅದು ಡಿಕ್ಲೇರ್ ಮಾಡಿದ್ರು.
ನಿನ್ನೆ ಇವತ್ತು ಸದನ ಅನಾವಶ್ಯಕವಾಗಿ ಗೊಂದಲಕ್ಕೀಡಾಗ್ತಿದೆ.
ನಾನ್ ರೆವಿನ್ಯೂ ಮಿನಿಸ್ಟರ್ ಇದ್ದಾಗ
ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ ಫಸ್ಟ್.
ಬೇಡಪ್ಪ, ಅದು ಯಾರ್ದನ ಆಗ್ಲಿ ಅಂತ ಹೇಳಿ ರಾಷ್ಟ್ರಧ್ವಜ ಹಾರ್ಸಕ್ಕೆ ಅವ್ರನ್ನೇ ಕರೆಸಿದ್ದೆ.
ಅಲ್ಲ, ಇನ್ನೂ ಹತ್ತು ದಿನ ಅಧಿವೇಶನ ಎಕ್ಸ್ಟೆನ್ಷನ್ ಮಾಡಿ.
ಆಯ್ತು, ರಹೀಮ್ ಖಾನ್.
ಎಪ್ಪತ್ತೈದು ವರ್ಷ ಅಲ್ಲಿ ರಾಷ್ಟ್ರಧ್ವಜ ಆರ್ಸಕ್ ಬಿಟ್ಟಿರ್ಲಿಲ್ಲ. ಎಪ್ಪತ್ತೈದು ವರ್ಷ ರಾಷ್ಟ್ರಧ್ವಜ ಆರ್ಸಕ್ ತೀರ್ಮಾನ ಮಾಡಿರ್ಲಿಲ್ಲ. ನಾನ್ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಅದನ್ನ ಲೋಕಲ್ ಎಂ ಎಲ್ ಎ ಇಟ್ಕೊಂಡು ಅಲ್ಲಿ ರಾಷ್ಟ್ರಧ್ವಜನೂ ಆರಿಸಿದ್ದೆ. ನಾನು ಹೇಳುವಂಥದ್ದು, ಈ ತರ ನೀವು ಮೈದಾನಗಳು ಎಲ್ಲನೂ ನಮ್ಮದೇ ನಮ್ಮದೇ ಅಂತ ಹೇಳಿದ್ರೆ ಇದರಿಂದ ರಾಜ್ಯದ ಜನತೆಗೆ ಏನು ಸಂದೇಶಗಳನ್ನ ನಾವು ಕೊಡ್ತೀರಿ?
ಅಶೋಕ್ ಅವರೇ, ಒಂದ್ ಕೆಲಸ ಮಾಡು.
ಅದೇ ರೀತಿ ಎರಡ್ ಸಾವಿರದ ಹದಿನಾರರಲ್ಲಿ
ಒಂದ್ ನಿಮಿಷ, ಒಂದ್ ಕೆಲಸ ಮಾಡವ,
ಏನೋ ಮಿನಿಸ್ಟರ್ ಹೇಳ್ತಾರೆ ನೋಡಿ.
ಅವ್ರ ಮಧ್ಯೆ ಕೊನೆಗೆ ಉತ್ತರ ಕೊಡಕ್ ಅವ್ರ ಹತ್ರ ಏನು ಇರಲ್ಲ ಸರ್,
ಒಂದ್ ಕೆಲಸ ಮಾಡೋ ಸರ್ ಅಶೋಕ್ ಸರ್, ಈಗ ಎಲ್ಲಾನು ದಾಖಲೆ ತಗೊಳ್ಳಿ, ನಾವು
ಅಲ್ಲಲ್ಲ,
ಅಷ್ಟು ಹೇಳಿದ್ದಾರೆ.
ನೀವು ಕೂತ್ಕೊಳ್ಳುವ, ಯತ್ನಾಳ್ ಸರ್ಗೂ ಕರ್ಕೊಳ್ಳಿ, ವಿಜೇಂದ್ರ ಅವ್ರನ್ನ ಕರ್ಕೊಳ್ಳಿ, ನಾವು ಕೂತ್ಕೊಳ್ಳುವ, ಅದು ದಾಖಲೆ ಕೊಡಿ ಮುಂದೆ ನನ್ಗೆ.
ನಿಮ್ಗೆ ಈಸಿ ಮಾಡ್ತಾರೆ ಅವ್ರು.
ನಾನು ಯಾವತ್ತು ಈಗ ನೀವು ಈ ಚಾಮ ಚಾಮರಾಜಪೇಟೆ ಈದ್ಗಾ ಮೈದಾನ ಅಂತ ಹೇಳ್ತೀರಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಯ್ತು?
ಯತ್ನಾಳವ್ರನ್ನ ಕರಿತೀಯ?
ಸುಪ್ರೀಂ ಕೋರ್ಟ್ ಅಲ್ಲಿ ಇದೆಯಾ ಇಲ್ಲ ಅದು? ಸುಪ್ರೀಂ ಕೋರ್ಟ್ ಅಲ್ಲಿ ಏನಂದ್ರು?
ಓದ್ತೀರ ಓದ್ತೀರ ನೀವು?
ಸುಪ್ರೀಂ ಕೋರ್ಟ್ ಅಲ್ಲಿ ಏನಂದ್ರು? ಯಾವಾಗ ಆಗಿರೋದು ಈದ್ಗಾ ಮೈದಾನ್? ಈದ್ಗಾ ಮೈದಾನ ಯಾವಾಗ ಆಗಿರೋದು? ಇನ್ನೂರು ವರ್ಷ ಹಿಂದೆ. ಇವಾಗ ನಿನ್ನೆ ಮೊನ್ನೆ ಆಗ್ಲಿಲ್ಲ, ನಿನ್ನೆ ಮೊನ್ನೆ ಆಗ್ಲಿಲ್ಲ, ಇನ್ನೂರು ವರ್ಷ ಹಿಂದೆ ಇರೋದು. ಅದಕ್ಕೆ ವಕ್ಫ್ ಬೋರ್ಡ್ ಅಂತ ಇದ್ದಿದ್ದಕ್ಕೆ ನೋಟಿಸ್ಗಳು ಕೊಡೋದು. ಸುಮ್ ಸುಮ್ ಯಾವ ನೋಟಿಸು ಕೊಡಲ್ಲ. ಯಾವ್ದನ್ನ ಆತರ ಕೊಟ್ರೆ ಕೊಡಿ, ಯಾವ್ದನ್ನ ಆತರ ಕೊಟ್ರೆ ಕೊಡಿ. ನಿನ್ನೆ ನಾನು ಹೇಳಿದ್ದೀನಿ, ನಾನು ಮೇಲ್ಮನೆದಲ್ಲಿ.
ದಾಖಲೆಗಳಿಲ್ಲ, ಸುಳ್ಳು ಸುಳ್ಳು ಅಂತಾರಲ್ಲ.
ಇವ್ರೇನೋ ಪೇಂಟಿಂಗ್ ಮಾಡ್ಕೊಂಡ್ ಬಂದು ದಾಖಲೆ
ದಾಖಲೆ ಕೊಟ್ಮೇಲೆ ಸುಳ್ಳು ಸುಳ್ಳು ಅಂದ್ರೆ ನಾನೇನು ಹೇಳಿ?
ಐವತ್ತು ಎಕರೆ ಸುಳ್ಳು ಸುಳ್ಳು ಹೇಳ್ತಾರೆ ಇವರು. ವಿರೋಧ ಪಕ್ಷದ ನಾಯಕರೇ, ಸ್ವಲ್ಪ ಮಾಹಿತಿ ತಿಳ್ಕೊಳ್ಳಿ ಸ್ವಾಮಿ.
ಸಿರ್ಸಿಯಿಂದ
ಸಿರ್ಸಿಯಲ್ಲಿರಂತ ಶಾಸಕರು ಹೇಳ್ತಾರೆ ಕೇಳಿ.
ಮಾಹಿತಿ ತಿಳ್ಕೊಳ್ಳಿ, ಸ್ವಲ್ಪ ತಿಳ್ಕೊಂಡು ಸರಿಯಾದ ಮಾಹಿತಿಯನ್ನ
ಆ ಭಾಗದ ಶಾಸಕರು ಮಾತ್ರ
ಸನ್ಮಾನ್ಯ ಅಧ್ಯಕ್ಷರೇ, ಸುಪ್ರೀಂ ಕೋರ್ಟ್
ಸದನ ಕೊಡಿ.
ಸುಳ್ಳು ಇದಕ್ಕೆ ಸುಳ್ಳು.
ಆರ್ಡರ್ ಇದೆ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ,
ಸ್ಥಳೀಯ ಶಾಸಕರು ಹೇಳ್ತಿದಾರಲ್ಲ,
ಆ ಭಾಗದ ಶಾಸಕರು ಕೊಟ್ಟಿದೆ ಮಾಹಿತಿ.
ಸುಪ್ರೀಂ ಕೋರ್ಟ್ ಆರ್ಡರ್ ಇದು, ಸುಪ್ರೀಂ ಕೋರ್ಟ್ ಆರ್ಡರ್ once
ಏನಂತ
ಮಾನ್ಯ ಅಧ್ಯಕ್ಷ, ಅವ್ರೇನೇನ್ ಏನಂತ ಎಲ್ಲ ತಗೊಂಡ್ ನೋಡಿ, ಅವ್ರೇನ್ ತೋರಿಸ್ತಾರೆ ದಯವಿಟ್ಟು ತಗೊಂಡ್ ನೋಡಿ ಮಾನ್ಯ ಅಧ್ಯಕ್ಷರೇ.
forest always forest ಅಂತ ಇದೆ. ನಂಬರ್ ಗಿಂಬರ್ ಎಲ್ಲ ಬೇಕಾದ್ರೂ ಕೊಡ್ತೀನಿ, ಯಾವ ನಂಬರ್ ಬೇಕಾದ್ರೂ ಕೊಡ್ತೀನಿ.
ಅದ ಡೀಟೇಲ್ ಕಲ್ಸಿ.
ಸುಪ್ರೀಂ ಕೋರ್ಟ್ ಆರ್ಡರ್ ಏನಂತ ಇದೆ?
ಅವ್ರ ನಿಜಾನ ಸುಳ್ಳ ಅಂತ ಗೊತ್ತಾಗುತ್ತೆ ಅಲ್ಲಿ.
ಶಿವಣ್ಣ ಅವರೇ, ಯಾರಿಗೆ ಯಾರಿಗೆ ಏನು ಅರ್ಥ ಆಗ್ತದೆ ನೀವು ಮಾತಾಡೋದು? ಯಾಕೆ ಆಯ್ತು, ಅವ್ರು ಮಾತಾಡೋದು ಮುಗಿಸಿ, ನೀವು ಯಾಕೆ ನಿಲ್ತೀರಿ? ಆಯ್ತು, ಅವ್ರು ತಗೋ ದಾಖಲಾತಿ ಅವ್ರು ಉತ್ತರ ಕೊಡ್ತಾರೆ. ಆಯ್ತು, ಇವರೇ ಕೊಡಿ, ನಿಮ್ಮ ಅಪೋಸಿಷನ್ ಕೊಡಿ. ಅವ್ರ ಮಾತನ್ನೇ ಅವಮಾನ ಯಾಕೆ? ನೀವು ಯಾಕೆ ಅವ್ರು ಇನ್ಸಲ್ಟ್ ಮಾಡ್ತೀರಿ?
ಅವ್ರಿಗೆ ಕೊಡಿ ನೀವು.
ಮಂಡಗದ್ದೆ ಸರ್ವೆ ನಂಬರ್
ಅದು ಅವ್ರಿಗೆ ಕೊಟ್ಟು ಬಿಡಿ.
ವಕ್ಫ್ ಬಂದಿದೆ, ಅದರಲ್ಲಿ ಹೆಂಗೆ ಅದು ಹೆಂಗೆ ಬರ್ತದೆ?
ಅವ್ರಿಗೆ ಕೊಟ್ಟು ಬಿಡಿ ನೀವು. ಅವ್ರಿಗೆ ಕೊಡಿ, ಅಫಿಷಿಯಲ್ ಲೀಡರ್ ಕೊಡಿ.
ಕೊಟ್ಟ ಜಮೀನು ಅಂತ ಫಾರೆಸ್ಟ್ ನಲ್ಲಿ ಯಾವನ್ರಿ?
ಆಯ್ತು, ಅವ್ರಿಗೆ ಗಟ್ಟಿ ಮಾಡಿಸ್ತೀರಿ, ಅದಕ್ಕೆ ಅವ್ರ ಕೈ ಕೊಟ್ಟು ಬಿಡಿ.
ಪ್ರತಿ ಊರಲ್ಲಿ ಇದಾಗಿದೆ.
ಮಂಡಗದ್ದೆ ಬಂದದ್ದು ಹೆಂಗೆ? ಯಾರಿಗ್ ಗೊತ್ತು?
ಯಾರು
ಯಾರಿಗ್ ಗೊತ್ತು? ಯಾರು ಮಾಡಿದರು?
ಸನ್ಮಾನ್ಯ ಅಧ್ಯಕ್ಷರೇ, ಇದು
ಅಂದ್ರೆ ಏನಂತಾರೆ?
ಯಾರು ಮಾಡಿದರು?
ಅಧ್ಯಕ್ಷ, ಇದು ಆವಾಗ ಕತೆ ಆಗಿದೆ.
ಸಭಾಧ್ಯಕ್ಷರೇ,
ಯಾವ್ದು ಬಂದಿಲ್ಲ.
ಸಭಾಧ್ಯಕ್ಷರೇ, ಶನಿವಾರ ಭಾನುವಾರ ನಡೆಸಿ ಪ್ರತಿಯೊಂದು ಘಟನೆ, ಪ್ರತಿಯೊಂದು ವಿಚಾರ ಕೂಡ ಉಲ್ಲೇಖ ನಲವತ್ತೆಂಟು ಸಾವಿರ ನಲವತ್ತೆಂಟು ಸಾವಿರ ಪ್ರಕರಣ ಕೂಡ ಮಾತಾಡೋಣ ಇಲ್ಲಿ.
ಇಷ್ಟೂ ಕೂಡ ನಾನು ದಾಖಲೆಗಳನ್ನ ರೆಕಾರ್ಡ್ ಹೋಗಿದೆ ಅಧ್ಯಕ್ಷರೇ, ಎಲ್ಲ ರೆಕಾರ್ಡ್ ಹೋಗಿದೆ.
ಸಭಾಧ್ಯಕ್ಷರೇ, ದಯವಿಟ್ಟು ಶನಿವಾರ ಭಾನುವಾರ ಕೂಡ ನಡೆಸಿ ಪ್ರತಿಯೊಂದು ಪ್ರಕರಣ, ಪ್ರತಿಯೊಂದು ಎಕರೆ ಕೂಡ ಮಾತಾಡೋಣ.
ರೆಕಾರ್ಡ್. ಸಚಿವರು ಕರ್ಸ್ಕೊಂಡು ನೋಡ್ಲಿ, ನಾನೇನ ತಪ್ಪು ಹೇಳಿದ್ರೆ ಬಿಟ್ಬಿಡ್ಲಿ, ಸರಿ ಹೇಳಿರೋದನ್ನ ತಿದ್ದ ಅದು ಸರಿ ಮಾಡಬೇಕು, ಸರಿ ಮಾಡಬೇಕು. ಇಲ್ಲಿ ನಾನು ಚಂದಗಾಲು ಗ್ರಾಮಕ್ಕೆ ಹೋಗಿದ್ದೆ, ಅಲ್ಲೇ ಮಂಡ್ಯದಲ್ಲಿ ಸರ್ಕಾರಿ ಶಾಲೆ, ದೇವಸ್ಥಾನ ಆಯ್ತು, ದೇವಸ್ಥಾನ ಆಯ್ತು, ಫಾರೆಸ್ಟ್ ಆಯ್ತು, ಈಗ ಸರ್ಕಾರಿ ಶಾಲೆ ಚಂದಗಾಲು ಅರವತ್ತು ವರ್ಷ ಆಗಿದೆ. ಆ ಸರ್ಕಾರಿ ಶಾಲೆಯನ್ನ ಕಟ್ಟಿ ಅರವತ್ತು ವರ್ಷ. ಸರ್ಕಾರದ ಪ್ರಾಥಮಿಕ ಶಾಲೆ ಅಂತಾನೆ ಇದೆ ಬೋರ್ಡು, ಹಳೇದು ಹೆಂಚಿನ ಮನೆ.
ಸಭಾಧ್ಯಕ್ಷರೇ, ದಯವಿಟ್ಟು ಎಷ್ಟು ಪ್ರಕರಣಗಳನ್ನ ಉಲ್ಲೇಖ ಆಗುತ್ತೆ ಸಭಾಧ್ಯಕ್ಷರೇ?
ಪ್ರಕರಣಗಳು ಕೊಡ್ತೀನಿ.
ಎಷ್ಟು ಪ್ರಕರಣ ಅಲ್ಲ, ಆಯ್ತು, ಶನಿವಾರ ಭಾನುವಾರ ನಡೆಸಿ ಎಲ್ಲ ಪ್ರಕರಣ ಆಗ್ಲಿ.
ಸಾವಿರ ಸರಿಯಾಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಮಾತಾಡ್ತೀರಾ? ಎಕರೆ ಪ್ರತಿ ಎಕರೆ ಮಾತಾಡ್ತೀರಾ?
ದಾಖಲೆಗಳು ಕೊಡ್ಲಿಲ್ಲ ಅಂದ್ರೆ ಅವ್ರು ಹೆಂಗ್ ಸರಿ ಮಾಡ್ತಾರೆ?
ಬರ್ರಿ. ಏನ್ ಪ್ರತಿಯೊಂದು ಎಕರೆ ಮಾತಾಡೋದ?
ಅವ್ರಿಗೆ ಯಾಕೋ ಬಾಬಾ ಇರಲ್ಲ.
ಆ ಊರು, ಈ ಊರು, ಆ ಫೋಟೋ, ಈ ಫೋಟೋ, ಏನ್ ಫೀಲ್ಡ್?
ಮೂರನೇ ವರದಿನಲ್ಲಿ ಸರಿ,
ಏನಿದು?
ವಿರೋಧ ಪಕ್ಷ
ಅಲ್ಪಸಂಖ್ಯಾತರ ಕಲ್ಯಾಣ
ಹೇಳಿ.
ಅದಕ್ಕೆ ಶನಿವಾರ ಭಾನುವಾರ ನಡೆಸ್ತೀರಿ.
ಚರ್ಚೆ ಆಗೋಗ್ಲಿ.
ಜ್ಞಾನ ಬೇಡ, ಜ್ಞಾನ ಕಾಮನ್ ಸೆನ್ಸ್ ಬೇಡ.
ವರದಿ
ಆ ತಹಸೀಲ್ದಾರ್
ಇಲ್ಲ, ಅಧ್ಯಕ್ಷ ಪ್ರತಿಯೊಂದು ಚರ್ಚೆ
ಕಾಮನ್ ಸೆನ್ಸ್ ಬೇಕಲ್ಲ. ಇದು ಕೊಟ್ರೆ ನಮ್ಮನ್ನ ಉಗಿಯಲ್ವಾ ಜನ?
ಒಂದೂವರೆ ವರ್ಷದ ಹಿಂದೆ ಏನ್ ಮಾಡ್ತಾ ಇದ್ರೆ ಮಾಡ್ತಾ ಇರೋರು.
ಹೇಳ್ಬೇಕಲ್ಲ.
ಇಲ್ಲ,
ಅರವತ್ತು ವರ್ಷದಿಂದ ಇದೆ ಅಂತ ಹೇಳ್ತಾ ಇದ್ರಲ್ಲ, ನಿಮ್ ಸರ್ಕಾರ ಇದೆಯಲ್ಲ, ಅವಾಗ ಗಮನಕ್ಕೆ ಬಂದಿಲ್ವಾ ನಿಮ್ಗೆ?
ಮಾನ್ಯ
ಸರ್ಕಾರ ಭಯ ಇರ್ಬೇಕಲ್ಲ.
ನಿಮ್ದೇ ಸರ್ಕಾರ ಇದೆಯಲ್ಲ.
ಎರಡ್ ಸಾವಿರದ ಇಪ್ಪತ್ತು
ಮಂತ್ರಿ ರಿಪ್ಲೈ ಕೊಡ್ತಾರೆ, ಸಂಬಂಧ ಮಂತ್ರಿ ಉತ್ತರ ಕೊಡ್ತಾರೆ.
ಅಂತ ಹೇಳಕ್ ಹೇಳಿ.
ಅವ್ರು ಮಾತಾಡ್ತಾರೆ ಮತ್ತೆ.
ಸುಮ್ಮನೆ ಫೋಟೋ ತೋರಿಸಿದ್ರೆ ಹೇಳಿ ಸರ್ ಕಾಲ.